ಸಿಕ್ಸ್ ಸಿನಿಮಾ ಮತ್ತು ಗಂಗೆ ಬಾರೆ ತುಂಗೆ ಬಾರೆ ಇದು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಕೊಟ್ಟಂಥ ಪ್ರಜ್ವಲ್ ದೇವರಾಜ್ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕ ನಟ ಅಂತಂದರೆ ಅದು ಪ್ರಜ್ವಲ್ ದೇವರಾಜ್ ಅವರು ಅಂತ ಹೇಳ್ಬೋದು. ಸಿಕ್ಸರ್ ಸಿನಿಮಾದಲ್ಲಿ ಕೇವಲ 17ನೇ ವಯಸ್ಸಿನಲ್ಲಿ ನಾಯಕನಾಗಿ ಅಭಿನಯಿಸಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥವ್ರು. ಇನ್ನು ಈಗೆಲ್ಲ ಇರುವಂಥ ಸಂದರ್ಭದಲ್ಲಿ ಪ್ರಜ್ವಲ್ ದೇವರಾಜ್ ಅವರು ಕೆಲವೊಂದು ಸಾಮಾಜಿಕ ಜಾಲತಾಣ ಇನ್ನಿಲ್ಲ ಅಂತೇಳಿ ಸುಳ್ಳು ಸುದ್ದಿಗಳನ್ನ ಹುಟ್ಟಿಸಿದ್ರು. ಹೌದು, ಸದ್ಯ ಅವರ ಅನಾರೋಗ್ಯದಿಂದ ಇಲ್ಲ ಅಂತ ಹೇಳಿದರು. ಇನ್ನು ವೀರಂ ಸಿನಿಮಾದ ಒಂದು ದೃಶ್ಯಾವಳಿಯ ಫೋಟೋವನ್ನು ತೆಗೆದುಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಪ್ರಜ್ವಲ್ ದೇವರಾಜ್ಗೆ ಫೋಟೋಗೆ ಹಾಕಿರುವಂಥ ದೃಶ್ಯಾವಳಿಯನ್ನು ತೆಗೆದುಕೊಂಡು ಹಾಕಿ ಅವರು ಇಲ್ಲ ಅಂತೇಳಿ ಸುಳ್ಳು ಸುದ್ದಿಗಳು ಹಬ್ಬಿಸಿದರು. ಇನ್ನು ಇದೇ ವಿಚಾರ ಪ್ರಜ್ವಲ್ ದೇವರಾಜ್ ಅವರು ಕೂಡ ನಗ್ನಗ್ತಿನ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಒಬ್ಬರ ಮನಸ್ಸನ್ನು ನೀವು ಈ ಥರ ನೋವಿಸೋದ್ರಿಂದ ನಿಮ್ಗೆ ಏನು ಲಾಭ ಸಿಗುತ್ತೋ ನಮಗಂತೂ ಗೊತ್ತಿಲ್ಲ. ಯಾಕಾಗಿ ಈ ರೀತಿ ಮಾಡ್ತಾರೋ ಗೊತ್ತಿಲ್ಲ. ನಿಮಗೆ ಕೇವಲ ಫಾಲೋವರ್ಸ್ ಪಡಿಸೋಕ್ಕೋಸ್ಕರ ಬದುಕಿರೋರನ್ನ ಸತ್ತೋದ್ರು ಅಂತ ದಯವಿಟ್ಟು ಈ ಥರ ಎಲ್ಲ ಹೇಳ್ಕೊಂಡು ಬರಬೇಡಿ ಅಂತಲೂ ಕೂಡ ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ಮುಂದೆ ನನ್ನ ಕರಾವಳಿ ಸಿನಿಮಾ ಬರ್ತದೆ, ಈ ಸಿನಿಮಾವನ್ನು ನೀವೆಲ್ಲರ ಅಭಿಮಾನಿಗಳೆಲ್ಲ ಕೈ ಹಿಡಿದು ಬೆಳೆಸಬೇಕು ಅಂತಲೂ ಕೂಡ ಕೇಳಿಕೊಳ್ಳುತ್ತೇನೆ ಅಂತಲೂ ಕೂಡ ತುಂಬಾ ಭಾವನಾತ್ಮಕವಾಗಿ ಪ್ರಜ್ವಲ್ ದೇವರಾಜ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಮೆರವಣಿಗೆ ಸಿನಿಮಾ ಅಂತ ಬ್ಲಾಕ್ ಬಸ್ಟರ್ ಸಿನಿಮಾ ಕೊಟ್ಟಂಥ ಪ್ರಜ್ವಲ್ ದೇವರಾಜ್ ಅವ್ರ ಬಗ್ಗೆ ತುಂಬಾ ಆರೋಗ್ಯವಾಗಿ ಹಾಗೆ ಚೆನ್ನಾಗಿ ಇದ್ದಾರೆ ಅಂತಲೂ ಕೂಡ ಈ ಮೂಲಕ ಹೇಳಿದ್ದಾರೆ. ಸದ್ಯ ನೀವೇನಂತೀರಿ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.